ಯಲ್ಲಮ್ಮ ರೈಲು ಮಾರ್ಗಕ್ಕೆ ಒತ್ತಾಯ ಮಾಡಿದ ಕಲಾವಿದ ಗವಿಸಿದ್ದಯ್ಯ ಹರಳಿಕೇರಿಮಠ. ಯಲ್ಲಮ್ಮ ಎಕ್ಸ್ಪ್ರೆಸ್ ರೈಲು ಮಾರ್ಗಕ್ಕೆ ಅನುಮೋದನೆ ನೀಡಬೇಕೆಂಬುದು ಉತ್ತರ ಕರ್ನಾಟಕದ ಜನರ ದಶಕಗಳ ಕನಸಾಗಿದೆ. ಯಲ್ಲಮ್ಮ ಎಕ್ಸ್ಪ್ರೆಸ್ ರೈಲು ಮಾರ್ಗಕ್ಕೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಬೇಕು ಎಂದು ರೈಲ್ವೆ ಹೋರಾಟ ಸಮಿತಿಯು ನಗರದ ಗಾಂಧಿ ಚೌಕ್ನಲ್ಲಿ ಕೈಗೊಂಡ ಸತ್ಯಾಗ್ರಹ 8ನೇ ದಿನಕ್ಕೆ ಕಾಲಿಟ್ಟಿದೆ. ಮುಖಂಡ ಕುತ್ಬುದ್ದೀನ್ ಖಾಜಿ ಮಾತನಾಡಿ, ಯಲ್ಲಮ್ಮ ಎಕ್ಸ್ಪ್ರೆಸ್ಗೆ ಮುಂದಿನ ತಿಂಗಳು ನಡೆಯಲಿರುವ ಲೋಕಸಭೆ ಅಧಿವೇಶನದಲ್ಲಿ ಅನುಮೋದನೆ ನೀಡಬೇಕು, ಇಲ್ಲವಾದಲ್ಲಿ ಹೋರಾಟ ಮುಂದುವರಿಯಲಿದೆ ಎಂದು ಎಚ್ಚರಿಸಿದರು. ಜಾನಪದ ಕಲಾವಿದರಾದ ಗವಿಸಿದ್ದಯ್ಯ ಹರಳಿಕೇರಿಮಠ ಹಾಗೂ ಪವಿತ್ರ ಜಕ್ಕಪ್ಪನವರ್ ಗೀತೆಗಳ ಮೂಲಕ ಸತ್ಯಾಗ್ರಹಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಮುಖಂಡರಾದ ಬಸವರಾಜ್ ಬೆಟ್ಟೂರ್, ಸುಭಾಷ್ ಶಿರಬೂರ್, ಮಹಾಂತೇಶ್ ಮುಟವಾಡ್, ಎಫ್ಎಂ ನದಾಫ್, ಸಿದ್ದಪ್ಪ ಚಂದ್ರಗಿ, ಮೈನುದ್ದೀನ್ ಖಾಜಿ ಇತರರಿದ್ದರು. ಸವದತ್ತಿ ನಗರದಲ್ಲಿ ರೈಲ್ವೆ ಹೋರಾಟ ಸಮಿತಿ ಕೈಗೊಂಡ ಅನಿರ್ದಿಷ್ಟಾವಧಿ ಸತ್ಯಾಗ್ರಹದಲ್ಲಿ ಕಲಾವಿದ ಗವಿಸಿದ್ದಯ್ಯ ಹರಳಿಕೇರಿಮಠ, ಪವಿತ್ರ ಜಕ್ಕಪ್ಪನವರ್, ಕುತ್ಬುದ್ದೀನ್ ಖಾಜಿ ಇತರರು ಇದ್ದರು.
ಒಂದು ದಿವಸ ಅವರು ಬರ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಕೇವಲ ಸಾಂಕೇತಿಕವಾಗಿ, ಕೇವಲ ಸರಳವಾಗಿ ನಡೀತಕ್ಕಂಥ ಹೋರಾಟ. ಸರ್ಕಾರಗಳು ಇದನ್ನು ಕೇವಲ ಅಂತ ತಿಳ್ಕೊಳ್ಬಾರ್ದು. ಸರ್ಕಾರಗಳು ಇದನ್ನು ಕೇವಲ ಅಂತ ತಿಳ್ಕೊಳ್ಬಾರ್ದು. ಎಲ್ಲ ಮೂಡಲ್ಲಿ ನಡೀತಕ್ಕಂಥ ಈ ಹೋರಾಟ ಉಗ್ರ ರೂಪ ಪಡ್ಕೊಳ್ತಂತ ಕೇಳಿದ್ರೆ ಅದಕ್ಕೆ ನೇರವಾಗಿ ಸರ್ಕಾರಗಳೇ ಹೊಣೆಗಾರ ಆಗ್ತಾ ಇದೆ ಅನ್ನುವಂಥದ್ದನ್ನ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹಾಗಾಗಿ ಶಾಂತಿಯುತವಾಗಿ ಅತ್ಯಂತ ಮನವರಿಕೆಯಿಂದ ಸರ್ಕಾರಕ್ಕೆ ತಟ್ಟುವ ಹಾಗೆ ಇವತ್ತಿನ ಅನಿರ್ದಿಷ್ಟಾವಧಿ ಧರಣಿಯನ್ನು ನಮ್ಮ ಕುತ್ಬುದ್ದೀನ್ ಕಾಜಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಇದು ಕೇವಲ ಶಾಂತಿಯುತವಾಗಿ ನಡೆದಿರ್ತಕ್ಕಂಥ ಹೋರಾಟ. ಸರ್ಕಾರಗಳು ಮುಂದಿನ ದಿನಮಾನದಲ್ಲಿ ಎಚ್ಚೆತ್ತುಕೊಳ್ಳದಿದ್ರೆ ಅದಕ್ಕೆ ನೇರವಾಗಿ ಇಲ್ಲಿ ಏನಾದರೂ ಹೊರಗಡೆ ನಡೆದ್ರೆ ಅಥವಾ ಈ ಭಾಗದಲ್ಲಿ ಏನಾದರೂ ಅಂತಹ ಮುಷ್ಕರಗಳು ಉಗ್ರ ಪ್ರಮಾಣದಲ್ಲಿ ನಡೆದ್ರೆ ಅದಕ್ಕೆ ನೇರವಾಗಿ ಸರ್ಕಾರಗಳೇ ಕಾರಣ ಆಗ್ತವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ.